ವಿಶ್ವ ಒಕ್ಕಲಿಗರ ಸಂಘದ ವತಿಯಿಂದ ಪಿ ಎಲ್ ಡಿ ಬ್ಯಾಂಕ್ ನೂತನ ನಿರ್ದೇಶಕ ಎಸ್ ಎಂ ಸೋಮಣ್ಣ ಅವರಿಗೆ ಸನ್ಮಾನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಎಸ್ ಎಂ ಸೋಮಣ್ಣ ಅವರು, ನನ್ನ ಗೆಲುವಿಗೆ ಶ್ರಮಿಸಿದ ಎಲ್ಲ ರೈತಾಪಿ ವರ್ಗದವರಿಗೂ ಹಾಗೂ ಮುಖಂಡರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಪಿ ಎಲ್ ಡಿ ಬ್ಯಾಂಕಲ್ಲಿ ಸಿಗುವಂಥ ಸವಲತ್ತುಗಳನ್ನು ರೈತರಿಗೆ ದೊರಕಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇನೆ ಎಂದು ಈ ಮೂಲಕ ಹೇಳಿದರು. ಅಧ್ಯಕ್ಷ ಕುಪ್ಪಳ್ಳಿ ಸೋಮಶೇಖರ್, ಉಪಾಧ್ಯಕ್ಷ ಗುರುಪ್ರಸಾದ್, ಪ್ರಧಾನ ಕಾರ್ಯದರ್ಶಿ S R Prakash, doctor Ananthu Papanna, S K Venkatesh Kumara, doctor Rajkumar, Kalaratna Puneeth Rajkumar ವೇದಿಕೆ ಎಸ್ ಪಿ ಗುಣಚಂದ್ರಕುಮಾರ್, ಪ್ರಸನ್ನ ಎಸ್ ಸಿ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಆರ್ಜೆ ನ್ಯೂಸ್ ಜೊತೆ ಬಸವರಾಜು, ಸಾಲಿಗ್ರಾಮ.
ನಮ್ಮ ವಿಶ್ವ ಒಕ್ಕಲಿಗ ಸಮಾಜ ವತಿಯಿಂದ ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ಆ, ವಿಜೇತರಾದ ಸೋಮಣ್ಣವರು ಆ, ಸಾಲಿಗ್ರಾಮ ಕ್ಷೇತ್ರದಿಂದ ಮೂರನೇ ಬಾರಿ ಗೆದ್ದು, ಹಿಂದೆ ಅಧ್ಯಕ್ಷ ಆಗಿ ಪಿ ಎಲ್ ಡಿ ಬ್ಯಾಂಕ್ನ ಆ, ಚೌ ಸಮುದಾಯ ಭವನವನ್ನು ಆ, ಕಟ್ಟಿ ಆ ಸಂಸ್ಥೆಯನ್ನು ಹೆಚ್ಚು ಹೆಚ್ಚಿಗೆ ಬೆ- ಬೆಳಕಿಗೆ ತಂದು ಈ ಬಾರಿನೂ ಗೆದ್ದಿದ್ದಾರೆ.
ಸಮುದಾಯ.
ಆದ್ದರಿಂದ ನಮ್ಮ ವಿಶ್ವ ನಮ್ಮ ಒಕ್ಕಲಿಗ ಸಮಾಜದ ವತಿಯಿಂದ ಆ, ಸನ್ಮಾನ ಕಾರ್ಯಕ್ರಮನ ಆ, ಎಲ್ಲ ಸರ್ವ ಸದಸ್ಯರು ಹಾಗೆ ಆ, ಕಾರ್ಯಕಾರಿ ಮಂಡಳಿಯ ಎಲ್ಲ ಸರ್ವ ಸದಸ್ಯರು ಆ, ಆ, ನಡೆಸ್ಕೊಟ್ಟಿದ್ದಾರೆ. ಎಲ್ಲರಿಗೂ ವಂದಿಸ್ತಾ, ಅಣ್ಣ ಅವರು ಇನ್ನೂ ಮುಂದೆ ಆ ಬ್ಯಾಂಕ್ನ ಒಂಚೂರು ಅಧೋಗತಿ ಹೋಗಿದೆ, ಅದನ್ನ ಸರಿ ಮಾಡಬೇಕಾಗಿ ಈ ನಮ್ಮ ಮೂಲಕ ನಮ್ಮ ಆ, ಸಾಲಿಗ್ರಾಮ ತಾಲೂಕು ವತಿಯಿಂದ ನಾವು ಆ, ವಿನ- ವಿನಂತಿಸ್ಕೊಳ್ತಾ ಇದ್ದೀವಿ.
ಇವತ್ತು ಏನು ಸಂತೋಷ ತಂದದೆ ಅಂದರೆ, ಇವತ್ತು ಆ್ಯಕ್ಚುಲ್ ಆ್ಯಕ್ಚುಲ್ ಆಗಿ ನಾವು ಈ ಸ ಈ ಈ ಗೆಲುವು ನಂದಲ್ಲ, ನನ್ನ ರೈತಾಪಿ ಜನಗಳು. ರೈತಾಪಿ ಅಂದರೆ ನನ್ನ ನನ್ನ ಅವಧಿಯಲ್ಲಿ ಅಂದರೆ ಎರಡು ಸಾವಿರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಒಂಬತ್ತರವರೆಗೆ ನಾನು ಎರಡು ಬಾರಿ ಅಧ್ಯಕ್ಷರಾಗಿ, ಎರಡು ಬಾರಿ ಡೈರೆಕ್ಟರ್ ಆಗಿ, ಈಗ ಮೂರನೇ ಬಾರಿ ಗೆಲುವು ಸಾಧಿಸಿದ್ದೀನಿ. ಅದು ಯಾರ ಕಾರಣ ಅಂದರೆ ನನ್ನ ರೈತಾಪಿ ಜನಗಳ ಕಾರಣ. ಅವ್ರು ಮಾಡಿದಂಥ ಅವ್ರಿಗೆ ಮಾಡಿದಂಥ ಸಹಾಯ ಸಹಕಾರ ನನ್ನ ಗೆಲುವಿಗೆ ತಂದು ಈ ಮೂಲಕ ನಿಲ್ಲಿಸಿದೆ. ಅದರಿಂದ ಇನ್ನು ಮುಂದೆ ಅದಕ್ಕೆ ಏನು ತಪ್ಪಾಗಿದೆ ಅದನ್ನು ಸರಿಪಡಿಸ್ಕೊಂಡು, ಆ ನ್ಯೂನತೆಗಳನ್ನ ಸರಿಪಡಿಸಿ, ಇವತ್ತು ನನ್ನ ಗ್ರಾಮಕ್ಕೆ, ನನ್ನ ಸಹೋದ್ಯೋಗಿಗಳಿಗೆ, ನನ್ನ ಮಿತ್ರರಿಗೆ, ಬಂಧುಗಳಿಗೆ ಯಾವುದೇ ಅಗೌರವ ಬರೋ ರೀತಿ ನಡ್ಕೊಂಡು ಅದನ್ನು ಉನ್ನತಿ ಮಟ್ಟಕ್ಕೆ ತಗೊಂಡು ಹೋಗೋಕ್ಕೆ.